Karthik ಒಂಟಿತನಕ್ಕೆ ಜೊತೆಯಾದ ನಮ್ರತಾ. ಬಿಗ್ ಬಾಸ್ ಮನೆಯ ಸದ್ಯದ ಜೋಡಿ ಅಂದ್ರೆ ಅದು ನಮ್ರತಾ ಮತ್ತು ಕಾರ್ತಿಕ್. ಫಿನಾಲೆ ಟು ಟಿಕೆಟ್ ಟಾಸ್ಕ್ಗಳಲ್ಲಿ ಸರಿಯಾದ ಅವಕಾಶ ಸಿಗದೆ ಬೇಸರದಲ್ಲಿರುವಂತಹ ಕಾರ್ತಿಕ್ಗೆ ನಮ್ರತಾ ಸಮಾಧಾನ ಮಾಡಿದ್ದಾರೆ. ಒಂಟಿಯಾಗಿರೋ ಕಾರ್ತಿಕ್ಗೆ ನಮ್ರತಾ ಸಂತೈಸಿದ್ದಾರೆ. ನಮ್ರತಾ ಹಾಗೂ ಕಾರ್ತಿಕ್ ಒಡನಾಟ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ. ಬಿಗ್ ಬಾಸ್ ಮನೆಯಲ್ಲಿನ ಕಷ್ಟ ಸುಖಗಳನ್ನ ಒಬ್ಬರೊಬ್ಬರು ಶೇರ್ ಮಾಡುತ್ತಾ ಕಾಲ ಕಳೀತಾ ಇದ್ದಾರೆ. ಒಬ್ರಿಗೊಬ್ರು ಸಾಥ್ ಕೂಡ ನೀಡ್ತಾ ಇದ್ದಾರೆ. ಇನ್ನು ಟಾಸ್ಕ್ಗಳಲ್ಲಿ ಆಡೋದಿಕ್ಕೆ ಕಾರ್ತಿಕ್ಗೆ ಅವಕಾಶ ಸಿಗ್ತಾ ಇಲ್ಲ. ಸಿಕ್ಕ ಅವಕಾಶ ಕೂಡ ಕೈ ತಪ್ಪಿ ಹೋಗ್ತಾ ಇದೆ. ಇನ್ನು ವಿಶೇಷ ಅಧಿಕಾರದ ಮೂಲಕ ಕಾರ್ತಿಕ್ರನ್ನ ಕೆಲ ಸ್ಪರ್ಧಿಗಳು ತೆಗೆದುಹಾಕಿ ತಾವೇ ಆಟ ಆಡಿದ್ರು. ಈ ವಾರ ಹೆಚ್ಚು ಪಾಯಿಂಟ್ಸ್ ತೆಗೆದುಕೊಂಡಂತಹ ಸ್ಪರ್ಧೆಗೆ ಫಿನಾಲ್ಗೆ ಹೋಗೋ ಅವಕಾಶ ಇದೆ. ಹಾಗಾಗಿಯೇ ನೆಕ್ ಟು ನೆಕ್ ಫೈಟ್ ಇದೆ. ಇನ್ನು ಕಡಿಮೆ ಅಂಕ ಗಳಿಸಿರುವಂತಹ ಕಾರ್ತಿಕ್ಗೆ ಫಿನಾಲೆ ತಲುಪ್ತೀನಾ ಎಂಬ ಚಿಂತೆಯಲ್ಲಿದ್ದಾರೆ. ಏನಾಯ್ತು ಅಂತ ಕೇಳಿದ್ರೆ ಒಂಟಿಯಾಗಿದ್ದೀನಿ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಜಾಸ್ತಿ ಕೆದಕೋಕೆ ಹೋಗಬೇಡಿ ಅಂದಿದ್ದಾರೆ. ಆದ್ರೂ ಪಟ್ಟು ಬಿಡದೆ ನಮ್ರತಾ ಕೇಳಿದ್ದಾರೆ. ಆ ಮನೆಯಲ್ಲಿ ಕೆಲವರನ್ನ ಬಿಟ್ಟು ಎಲ್ಲರೂ ನಿಮ್ಮನ್ನ ಇಷ್ಟಪಡ್ತಾರೆ, ಯಾಕೆ ಬೇಸರ ಎಂದಿದ್ದಾರೆ. ಇನ್ನು ಇಲ್ಲ, ಅದು ನಿಮ್ಮ ವಿಚಾರದಲ್ಲಿ ಮಾತ್ರ ಅಂತ ಕಾರ್ತಿಕ್ ಸುಮ್ಮನಾಗಿದ್ದಾರೆ. ಇನ್ನು ಸಮಯ ಇದೆ, ಆಟ ಆಡಿ ಗೆಲ್ತೀರಾ, ಹೋಪ್ ಕಳ್ಕೋಬೇಡಿ ಅಂತ ಧೈರ್ಯ ತುಂಬಿದ್ದಾರೆ ನಮ್ರತಾ. ನೋಡೋಣ ಹಾವು ಏಣಿ ಆಟದಲ್ಲಿ ಯಾರಿಗೆ ಸೋಲು ಯಾರಿಗೆ ಗೆಲುವು ಅಂತ. ಅದೇ twist. Digital desk, Public Music.